ವೇದಿಕೆಗೆ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂತ ಟಿ ಎ ನಾರಾಯಣಗೌಡರಿಗೆ ಧಿಕ್ಕಾರ ಧಿಕ್ಕಾರ. ನಾಚಿಕೆಗೆಟ್ಟ ಸರ್ಕಾರಕ್ಕೆ, ನಾಚಿಕೆಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಈಗ ಹಿಂದಿ ವಾಳಗಳ ಪರ ಕೆಲಸ ಮಾಡತಕ್ಕಂತ ರಾಜ್ಯ ಸರ್ಕಾರಕ್ಕೆ, ಹಿಂದಿ ಪರ ಕೆಲಸ ಮಾಡಿರುವಂತ ಬೆಂಗಳೂರು ಡಿ ಸಿ ಪಿ ಅವರಿಗೆ, ಮಾಡಿರುವಂತ ಡಿ ಸಿ ಪಿ ಅವರಿಗೆ, ಕನ್ನಡ ಪರ ಕೆಲಸ ಮಾಡ ಮಾಡದೇ ಇರುವಂತ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬಿಡುಗಡೆಗೊಳಿಸಲೇಬೇಕು, ಬಿಡುಗಡೆಗೊಳಿಸಲೇಬೇಕು, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿದರೆ ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ.
ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಟಿ ಎ ನಾರಾಯಣಗೌಡರು ಇವತ್ತು ಕನ್ನಡದ ಪರ ಹೋರಾಟ ಮಾಡಿ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಇವತ್ತು ಏನು ರಾಜ್ಯ ಸರ್ಕಾರ ಅವ್ರನ್ನ ಬಂಧಿಸಿರ್ತಾರೆ, ಆ ಒಂದು ವಿಚಾರ ಇಟ್ಕೊಂಡು ಇಡೀ ರಾಜ್ಯ ಪೂರ್ತಿ ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಬಿಡುಗಡೆಗೊಳಿಸಬೇಕು ಅಂತ ಮಾನ್ಯ ದಂಡಾಧಿಕಾರಿಗಳು ತಾಲೂಕು ಅವ್ರ ಕಡೆಯಿಂದ ಈ ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ತಮ್ಮಲ್ಲಿ ಪತ್ರ ಕೊಡ್ತಾ.
ಆತ್ಮೀಯ ಬಂಧುಗಳೇ, ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ನಾಯಕರಾದಂಥ ರಾಜ್ಯಾಧ್ಯಕ್ಷರು ಆದಂತ ಸನ್ಮಾನ್ಯ ಟಿ ಎ ನಾರಾಯಣಗೌಡರನ್ನ ಏನು ಬಂಧಿಸಿರ್ತಾರೆ, ಅದರ ವಿಚಾರವಾಗಿ ನಾವು ಇವತ್ತು ಕೆಜಿಎಫ್ ತಾಲೂಕು ಕಚೇರಿಯಲ್ಲಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಪದಾಧಿಕಾರಿಗಳನ್ನ ಅತಿ ಶೀಘ್ರದಲ್ಲಿ ಬಿಡುಗಡೆಗೊಳಿಸಬೇಕು. ಈಗಾಗಲೇ ಏನು ನಾವು ಕನ್ನಡ ಕನ್ನಡದ ಪರವಾಗಿ ಪ್ರತಿಭಟನೆಗಳು ಹಾಗೂ ಕಾರ್ಯಕ್ರಮಗಳನ್ನ ಅಂದ್ಕೊಂಡಿದ್ದೀವಿ. ಇವತ್ತು ಒಂದು ಪ್ರತಿಭಟನೆ ಕಾರ್ಯಕ್ರಮ ಮಾಡಿದಾಗ ಸುಮಾರು ಬೆಂಗಳೂರಿನ ಭಾಗದಲ್ಲಿ ಸಾದಳ್ಳಿ ಗೇಟಿಂದ ಫ್ರೀಡಂ ಪಾರ್ಕ್ವರೆಗೂ ಮೆರವಣಿಗೆ ಮುಖಾಂತರ ಹೋಗ್ತಿರ್ಬೇಕಾದ್ರೆ ನಾರಾಯಣಗೌಡರು ಕಾರಿನಿಂದ ಇಳದೇ ಇಲ್ಲ. ಒಬ್ಬ ನಾಡದ್ರೋಹಿ, ಕನ್ನಡ ದ್ರೋಹಿ ಆದಂತ ಒಬ್ಬ ಡಿ ಸಿ ಪಿ ಅವರು, ಬೆಂಗಳೂರು ಭಾಗದ ಡಿ ಸಿ ಪಿ ಅವರು ಕೂಡಲೇ ಕಾರು ಇಳಿಯಬೇಕಾದ್ರೇನೆ ನಮ್ಮ ನಾಡ ನಾರಾಯಣಗೌಡರನ್ನ ಬಂಧನೆ ಮಾಡಿರ್ತಾರೆ. ಅವರಿಗೆ ಧಿಕ್ಕಾರವನ್ನ ಹೇಳುತ್ತಾ, ನೀವು ನಮ್ಮ ಭಾಗದ ಡಿ ಸಿ ಪಿ, ಕನ್ನಡದ ಡಿ ಸಿ ಪಿ ಅವರು, ಕನ್ನಡದ ಬಗ್ಗೆ ಕಾಳಜಿ ಇರತಕ್ಕಂಥವ್ರು, ಕನ್ನಡದ ಪರ ಕೆಲಸ ಮಾಡತಕ್ಕಂಥವ್ರನ್ನ, ಕನ್ನಡ ಸಂಘಟನೆಯವರನ್ನ ಬಂಧಿಸಬೇಕಾಗಿರೋ ಅವಶ್ಯಕತೆ ಇರಲಿಲ್ಲ. ನೀವು ಏನು ಉತ್ತರ ಉತ್ತರ ಕನ್ನಡ ಉತ್ತರ ಭಾರತದ ಭಾಗದ ಜನರಿಗೆ ಬೆಂಬಲವಾಗಿ ನಿಂತು ಇವತ್ತು ನೀವು ಈ ಕೆಲಸವನ್ನ ಮಾಡಿದ್ದೀರಾ. ನಿಮ್ಮನ್ನ ಇಡೀ ರಾಜ್ಯ ಪೂರ್ತಿ ವಿರೋಧ ಪಡಿಸುವ ಕೆಲಸವನ್ನ ನಂತರ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಹಾಗೆ ಈ ರಾಜ್ಯ ಸರ್ಕಾರಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಂತರ ಬರುವ ದಿನಗಳಲ್ಲಿ ಏನು ಚುನಾವಣೆ ಬರುತ್ತೆ, ಚುನಾವಣೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇತಿಹಾಸ ಏನು ಅಂತ ನೋಡ್ಸ್ಕೊಡ್ತೀವಿ. ಇದು ಒಂದು ಎಚ್ಚರಿಕೆಯ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆ ಆಗಿರುತ್ತೆ. ಕೂಡಲೇ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರನ್ನ, ನಮ್ಮ ಸಂಗಡಿಗರನ್ನ ಬಿಡುಗಡೆಗೊಳಿಸಬೇಕು. ಇಲ್ಲದಿದ್ದರೆ ಇಡೀ ರಾಜ್ಯ ಪೂರ್ತಿ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಇಟ್ಕೊಂಡು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ, ಇವತ್ತು ಏನು ನಾವು ತಹಸೀಲ್ದಾರ್ ಅವರ ಮುಖಾಂತರ ಮನವಿ ಕೊಟ್ಟಿದ್ದೀವಿ. ಈ ಮನವಿಯನ್ನ ಡಿ ಸಿ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಮೇಡಮ್ ಮನವಿ ಮಾಡ್ಕೊಂಡಿದ್ದೇವೆ.
ಆತ್ಮೀಯ ಎಲ್ಲ ಕನ್ನಡ ಬಂಧುಗಳೇ, ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೆಜಿಎಫ್ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದೀವಿ. ವಿಚಾರ ಏನಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ ನಾರಾಯಣಗೌಡರನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಕನ್ನಡ ಕನ್ನಡ ಭಾಷೆಯನ್ನು ಸಂಪೂರ್ಣವಾಗಿ ಎಲ್ಲ ತಾಲೂಕು ರಾಜ್ಯದಾದ್ಯಂತ ಕನ್ನಡ ಕನ್ನಡ ಭಾಷೆಯನ್ನು ಅರವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ನಾಮಫಲಕದಲ್ಲಿ ಇರಬೇಕು. ಏನು ಕನ್ನಡ ದ್ರೋಹ ಕನ್ನಡಕ್ಕೆ ದ್ರೋಹ ಮಾಡ್ತಾ ಇರುವಂಥ ಆಡಳಿತ ಆಡಳಿತ ಭಾಷೆ ಆಡಳಿತ ಅಧಿಕಾರಿಗಳಿರ್ಬೋದು, ಇಲ್ಲ ಕರ್ನಾಟಕ ಸರ್ಕಾರದ ಆಡಳಿತ ಇರ್ಬೋದು, ನಾವು ವಿರುದ್ಧ ನಾವು ಧಿಕ್ಕಾರ ಕೂಗ್ತಾ ಇದ್ವಿ. ಅವರ ವಿರುದ್ಧ ನಾವು ಯಾವಾಗಲೂ ಹೋರಾಟ ಮಾಡ್ತೀವಿ. ಕೆ ಜಿ ಎಫ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಈ ಒಂದು ಪ್ರತಿಭಟನೆ ಮಾಡಿದ್ವಿ. ಬೇರೆ ಯಾವ ನಮಗೆ ಇಲ್ಲಿ ರಾಷ್ಟ್ರಕವಿ ಕುವೆಂಪು ಜನ್ಮದಿನದ ಒಂದು ವಿಚಾರವಾಗಿ ನಮಗೆ ಇದುವರೆಗೂ ತಿಳಿಸಲೇ ಇಲ್ಲ. ಅಲ್ಲಿ ಕಡೆ ಕಡೆ ಮಾಡಿದ್ದಾರೆ, ಅಲ್ಲಿ ಕುವೆಂಪುಗೆ ಅವಮಾನ ಮಾಡಿದ್ದಾರೆ. ಇದನ್ನು ಖಂಡಿಸ್ತಾ ಇದ್ವಿ. ಕನ್ನಡ
ಹಾಕಿದ್ದಾರೆ ನೋ ಪಾರ್ಕಿಂಗ್ ಅಂತ. ಅದು ಕನ್ನಡದಲ್ಲಿ ಇವಾಗ ಕೀಳೋಣ ಅಂತಿದ್ವು. ನಿಮ್ಮ ಅನುಮತಿ
ಚೇಂಜ್ ಮಾಡಿ
ಅಲ್ಲ, ಅದಕ್ಕೆ ಇದು
ಕೇಳ್ಬೇಡ ನಾನು ಕೇಳ್ಬಿಟ್ಟು ಅಲ್ಲಿ ಇಂಗ್ಲೀಷ್
ಚೇಂಜ್ ಮಾಡಿಸೋಣ, ಮಾಡಿಸ್ತೇನೆ.
ಆಡಳಿತದಲ್ಲಿ ಕನ್ನಡ, ಆ ನಂತರ ಇಂಗ್ಲಿಷ್ ಹಾಕ್ಬೋದು ನಲವತ್ತು ಭಾಗ.
ಇವಾಗ ಏನಮ್ಮ ರಾಷ್ಟ್ರ
ಆಡಳಿತ ಯಾವ ಭಾಷೆ ಹಾಕಿಲ್ಲ.
ನಾನು ಹೇಳ್ತೇನೆ ಈಗ ನಾರಾಯಣಪ್ಪರೇ.
ಅಲ್ಲಮ್ಮ, ರಾಷ್ಟ್ರಕವಿ ಕುವೆಂಪು ಜನ್ಮದಿನ ನಮ್ಗೆ ಯಾರಾದ್ರೂ ತಿಳಿಸಿದ್ರಮ್ಮ ನೀವು? ಇವತ್ತು ಕುವೆಂಪು ಜನ್ಮದಿನ ಆಯ್ತು, ಯಾವ್ದಾದ್ರು ಕನ್ನಡ ಪರ ಸಂಘಟನೆ ನೀವು ತಿಳಿಸಿದ್ದಾರ?
ನಾವು ನೋಡಿ ಫಸ್ಟ್ ಟೈಮ್ ಮಾಡಿದ್ವಿ, ಶೇಖರಪ್ಪ ಅವ್ರಿಗೆ ಹೇಳಿದ್ವಿ, ಇವ್ರಿಗೆ ಹೇಳಿದ್ವಿ.
ಯಾರಿಗಾದ್ರೂ ಒಬ್ರಿಗೆ ತಿಳಿಸ್ಬಿಟ್ರೆ ನಾವೆಲ್ಲ ಏನ್ ಮಾಡೋದು? ಅವ್ರಿಗೆ ಹೇಳಿರ್ಬೋದು.
ಫಸ್ಟ್ ಟೈಮ್ ಕೇಳಿ ಒಂದ್ ನಿಮಿಷ, ಫಸ್ಟ್ ಟೈಮ್ ನಮಗೂ ಎಲ್ಲೆಲ್ಲಿ ಯಾರ್ಯಾರಿಗೆ ಹೇಳ್ಬೇಕು ಅಂತ ಒಂಚೂರು ಶಾರ್ಟ್ ಟೈಮ್ ಇತ್ತು.
ಮುಖ್ಯವಾಗಿ ನಾವು ಇವಾಗ ಹ್ಮ್
ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಮಾಡ್ತೇವೆ,
ಇಲ್ಲ
ಇಬ್ಬರಿಗೆ ಹೇಳ್ಬಿಟ್ರೆ ಅವ್ರು ಹೇಳ್ಬೇಕಲ್ಲ ನಮ್ಗೆ, ಯಾರು
ತಿಳಿ ಹೇಳ್ತೇವೆ.
ಇಲ್ಲ ಇಲ್ಲ ಇಲ್ಲ
ಆಯ್ತು, ನೆಕ್ಸ್ಟ್ ಮುಂದಿನ
ಹೇಳಿಲ್ವಲ್ಲ, ಅವರೇ ನಮ್ಮ ಮುಖ್ಯಸ್ಥರು.
ಇಲ್ಲ ವಿಷಯ
ದಿನಗಳಲ್ಲಿ ಅದನ್ನೇ ಹೇಳಿಸ್ತೇವೆ, ಆಯ್ತಾ?
ನಲವತ್ತು ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡು ನಮ್ಮ ನಿರ್ಲಕ್ಷ್ಯ ನೀವು ಮಾಡ್ತೀರಾ?
ವಿಷಯ ಇಲ್ಲ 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 ವಿಷಯ
ಆದ್ರೆ
ನಿಮ್ಮ ನಿರ್ಲಕ್ಷ್ಯ ಏನು ಮಾಡಿಲ್ಲ.
ಒಂದ್ ಹೇಳ್ತೀನಿ, ಒಂದ್ ಮಾತು ಹೇಳ್ತೀನಿ, ದಯಮಾಡಿ ದಯಮಾಡಿ ಅಲ್ಲಿ ಕೇಳಿ,
ಬಂದ್ಬಿಡ ಕೂತ್ಕೊಂಡ್ಬಿಡು.
ಇರಿ, ಮಾತಾಡಿ ಸರ್, ಮಾತಾಡಿ.
ಇಲ್ಲ ದಯಮಾಡಿ ಕೇಳಿ.
ಅವ್ರು ಮಾತಾಡಿ ಒಂದೆರಡು ಮಾತು ಮಾತಾಡಂಗಿದ್ರೆ ಮಾತಾಡಿ.
ಇಲ್ಲ, ಅವನು ಮಾತಾಡ್ತಾರೆ ಆಮೇಲೆ, ಮುಂಚೆ ಮಾತಾಡ್ಬಿಟ್ರೆ
ಇಲ್ಲ.
ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಆಗಿತ್ತು ಅಷ್ಟೇ.
ಮುಗಿದು.
ಏನಂತ ಅದಕ್ಕೆ
ಅಭಿಮಾನಿಗಳೇ, ನಿರಂತರ ಕನ್ನಡ ಪರ ಚಟುವಟಿಕೆ ನಾವೆಲ್ಲ ಕೂಡಿ ಮಾಡ್ಬೇಕಾಗುತ್ತೆ. ಇದು ಹೋರಾಟ ಒಬ್ಬರ ಹಕ್ಕಲ್ಲ, ಒಬ್ಬರ ಜವಾಬ್ದಾರಿ ಅಲ್ಲ, ಎಲ್ಲ ಕೂಡಿ ಒಟ್ಟಾಗಿ ಮಾಡೋದ್ರಲ್ಲೇ ಅದಕ್ಕೆ ಒಂದು ಬೆಲೆ ಸಿಗೋದು. ಆ ದಿಕ್ಕಲ್ಲಿ ಕುವೆಂಪು ಜನ್ಮಾಚರಣೆನ ಮೊಟ್ಟ ಮೊದಲು ತಾಲೂಕು ಆಡಳಿತ ಆಗ್ಬೇಕು ಅಂತ ನಾನು ಸಲಹೆ ಕೊಟ್ಟದ್ದು ನಾನು ಜಿಲ್ಲಾ ಆಡಳಿತಕ್ಕೆ. ಅವ್ರು ಕೊಟ್ಟಾಗ ಅವರೇ ಮಾಡೋದು ತಕ್ಷಣಕ್ಕೆ ತಾಲೂಕು ಆಡಳಿತಕ್ಕೆ ಪತ್ರ ಕೊಟ್ಟದ್ದು ನಾಲ್ಕು ದಿನ ಮುಂಚೆ ಪತ್ರ ಕೊಟ್ಟಿದ್ದಾರೆ. ನಾನು ಅವರು ಅವರು ಕೂಡ ಕೇಳಿದೆ, ಅಲ್ಲಿ ಮುಖ್ಯಮಂತ್ರಿಗಳು ಬರ್ತಾರೆ ಅಂತೇಳಿ ಸಭೆಗೆ ಇರಲಿಲ್ಲ, ಸಭೆಗೆ ಆಯುಕ್ತರು ಇರಲಿಲ್ಲ, ತಹಸೀಲ್ದಾರರು ಇರಲಿಲ್ಲ. ಆ ಸಭೆಯಲ್ಲಿ ತಗೊಂಡ್ರ ನಿರ್ಣಯ ಅದು ಕೂಡ ನಿನ್ನೆ ಕೂಡ ಕೇಳಿದೆ, ಎಲ್ಲ ಇದು ಎಲ್ಲ ಅಧ್ಯಕ್ಷರು ಎಲ್ಲ ಸಂಸ್ಥೆಗಳು ಕರೀಬೇಕು ಅಂತ. ಕಡಿಮೆ ಅವಧಿಯಿಂದ ಇದು ಮಾಡೋಕ್ಕಾಗಿಲ್ಲ. ಮುಂದೆ ನಮ್ಮ ಬಸ್ ನಿಲ್ದಾಣದ ಮುಂದೆ ಕುವೆಂಪು ಅವರ ಪ್ರತಿಮೆ ಇಡೋ ಒಂದು ಅವಶ್ಯ ಅವಶ್ಯಕತೆ ಬರುತ್ತೆ, ಮಾಡಲೇಬೇಕು ಅಂತ ಹೇಳಿದ್ದೀವಿ. ಅದಕ್ಕೆ ಅವರು ಭೂಮಿ ಪೂಜೆ ಮಾಡ್ತಾರೆ. ಮಾಡಿದ ಸಮಯದಲ್ಲಿ ಆವಾಗ ಎಲ್ಲರನ್ನೂ ಸೇರಿ ಮಹಾಕವಿ ಕುವೆಂಪು ಜನ್ಮಾಚರಣೆಯನ್ನ ಇನ್ನೂ ಅದ್ದೂರಿಯಾಗಿ ಆಚರಣೆ ಮಾಡೋಣ. ಇವಾಗ ಸಾಂಕೇತಿಕವಾಗಿ ತಾಲೂಕು ಆಡಳಿತ ಮಾಡಿದೆ, ಯಾಕಂದ್ರೆ ಇದು ಮೊದಲನೇ ಬಾರಿ ಮಾಡ್ತಿರೋದು. ಇದು ಏನು ಏರುಪೇರಾಗಿದ್ರೆ ನಾವು ಅದನ್ನು ಕೂಡ ನಾನು ನಾನು ಕೂಡ ತಡ ಬಂದೆ ಅಂದ್ರೆ ನನಗೇನು ನನಗೆ ಹೇಳು ಎಲ್ರಿಗೂ ಹೇಳು ಅಂತ ಹೇಳಿಲ್ಲ, ಅವ್ರು ನನಗೊಬ್ರಿಗೆ ಹೇಳುದು ನಾನು ಬಂದೆ ಅಷ್ಟೇ. ಇಲ್ಲಿ ಬಂದಾಗ ನೋಡಿದ್ರೆ ಹಲವಾರು ಜನಕ್ಕೆ ಗೊತ್ತಾಗಿಲ್ಲ. ಇರಲಿ, ಅದನ್ನ ಮುಂದೆ ಶುರು ಮಾಡ್ಕೊಳ್ಳೋಣ. ಮುಂದೆ ನಗರದಲ್ಲಿ ಎಲ್ಲೆಲ್ಲೂ ಅಲ್ಲ ಎಲ್ಲೆಲ್ಲೂ ಶೇಕಡ ಅರವತ್ತು ನಲವತ್ತು ನಾಮಫಲಕ ಕೆ ಜಿ ಎಫ್ ಅಲ್ಲೂ ಜಾರಿಗೆ ಬರಬೇಕು.
ಪತ್ರಿಕಾ ಹೇಳಿಕೆ ಕೊಟ್ರೆ ಆಯ್ತು, ಸುಮ್ನೆ ಏನಕ್ಕೆ ಯಾವಾಗ ಹೇಳಕ್ಕಾಗಲ್ಲ. ಇನ್ನೇನು ಪತ್ರಿಕಾ ಹೇಳಿಕೆ ಕೊಟ್ರೆ ಎಲ್ಲರೂ ನೋಡ್ತಾರೆ, ಬರ್ತಾರೆ.
ಆ ಕನ್ನಡ ಅಭಿಯಾನ ಇಲ್ಲೂ ಒಂದು ಆಗಲೇಬೇಕಾಗುತ್ತೆ. ಆ ಅಭಿಯಾನಕ್ಕೆ ತಹಸೀಲ್ದಾರ್ ಸಭೆ ಸಭೆ ಕರೆದು ಪೂರ್ತಿ ನಗರ ಪೂರ್ತಿ ಸಂಪೂರ್ಣ ಕನ್ನಡಮಯ ಆಗಲಿಕ್ಕೆ ನಿಮ್ಮ ಸಲಹೆ ಮತ್ತು ನಿಮ್ಮ ಆದೇಶ ಅತಿ ಮುಖ್ಯ.
ಆತ್ಮೀಯ ಸ್ನೇಹಿತರೆ, ಅಮ್ಮ ಒಂದ್ ನಿಮಿಷ. ಆತ್ಮೀಯ ಸ್ನೇಹಿತರೆ, ಆತ್ಮೀಯತೆ ಸ್ನೇಹ ಆಯ್ತು.
ಪತ್ರಿಕಾ ಹೇಳಿಕೆ ಕೊಡ್ರಿ, ಗೊತ್ತಾಗುತ್ತೆ ಎಲ್ಲರಿಗೂ. ಒಬ್ಬೊಬ್ರು ಇದ್ರೆ ಅವ್ರನ್ನ ಕರೆದು ಇವ್ರನ್ನ ಕರೆದು ಅಂತ ಯಾವಾಗಲೂ.
ಆತ್ಮೀಯ ಸ್ನೇಹಿತರೆ, ಕನ್ನಡ ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರೆ, ಈ ದಿನ ಪ್ರತಿಭಟನೆಯನ್ನು ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಏನಿದೆ ಕೆಜಿಎಫ್ ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ. ಕರ್ನಾಟಕ ಅಂತ ನಾಮಕರಣ ಮಾಡಿ ಐವತ್ತು ವರ್ಷಗಳಾಯ್ತು. ಐವತ್ತು ವರ್ಷಗಳಿಂದ ಬಂದಿರ್ತಕ್ಕಂಥ ಸರ್ಕಾರ ಯಾವುದೇ ಕನ್ನಡ ಅಭಿವೃದ್ಧಿ ಮಾಡಿಲ್ಲ. ಆದ್ರೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕನ್ನಡ ಪರ ಸಂಘಟನೆ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ, ಜೈಲಿಗೆ ಹೋಗ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ಸರ್ಕಾರ ನಿರ್ಲಕ್ಷ್ಯ ಇದೆ. ಅದಕ್ಕೆ ದಂಡಂ ದಶಗುಣಂ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ತೋರಿಸೋದು. ಇಡೀ ಕರ್ನಾಟಕದಲ್ಲಿ ಇವತ್ತು ಕನ್ನಡಮಯ ಆಗ್ತಾ ಇದೆ. ಬೆಂಗಳೂರು ನಗರದಲ್ಲಿ ಎಲ್ಲ ಮಾರ್ವಾಡಿಗಳು ಸಿದ್ಧಿಗಳು ತುಂಬು ತುಳುಕ್ತಾ ಇದ್ದಾರೆ. ನೀನ್ ಏನಾದ್ರು ವ್ಯಾಪಾರ ಮಾಡ್ಕಪ್ಪ, ಲಕ್ಷಾಂತರ ರೂಪಾಯಿ ಲೂಟಿ ಹೊಡ್ಕೋ, ಆದ್ರೆ ಕನ್ನಡದಲ್ಲಿ ನಾಮಫಲಕ ಹಾಕ್ಬೇಕು, ನಮ್ದು ಕಾನೂನು. ಆದ್ರೆ ಎಲ್ಲಿ ಕನ್ನಡದಲ್ಲಿ ನಾಮಫಲಕ ಇಲ್ಲ ಬೆಂಗಳೂರಿನಲ್ಲಿ, ಎಲ್ಲಿ ನೋಡಿದ್ರು ಮಾರ್ವಾಡಿಗಳೇ ತುಂಬಿದ್ದ. ನೀನು ವ್ಯಾಪಾರ ಮಾಡೋ ಲಕ್ಷಾಂತರ ರೂಪಾಯಿ ಸಂಪಾದನೆ, ಆದ್ರೆ ಆಂಗ್ಲ ಭಾಷೆಯಲ್ಲಿ ನೀನ್ ನಾಮಫಲಕ ಹಾಕ್ರೆ ಕನ್ನಡದಲ್ಲಿ ಹಾಕ್ಬೇಕು. ಎಷ್ಟೋ ಸಲ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಟ್ಟು ಅವರು ನಿರ್ಲಕ್ಷ್ಯ ತೋರಿಸಿದ್ರು. ಅದಕ್ಕೆ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು ಹದಿನಾರು ಕಿಲೋಮೀಟರ್ ಕಾಲ ಪಾದಯಾತ್ರೆ ತರ ಮಾಡಿ ಎಲ್ಲೆಲ್ಲಿ ಕನ್ನಡ ನಾಮಫಲಕ ಇಲ್ಲವೋ ಅಂತ ಜಾಗದಲ್ಲಿ ಕನ್ನಡ ನಾಮಫಲಕ ಹಾಕಬೇಕು ಅಂತ ಒತ್ತಾಯ ಮಾಡೋದು. ಆದ್ರೆ ರಾಜ್ಯ ಸರ್ಕಾರ ಕನ್ನಡ ವಿರೋಧಿ, ಹಿಂದಿಗಳ ಪರವಾಗಿ, ಶ್ರೀಮಂತರ ಪರವಾಗಿ ಇರೋದ್ರಿಂದ ಟಿ ಎ ನಾರಾಯಣಗೌಡರನ್ನ ಮತ್ತು ಕಾರ್ಯಕರ್ತ ಬಂಧಿಸಿದ್ದಾರೆ. ಅದು ಬಂಧಿಸಿ ಖಂಡಿಸ್ತಾ ಇದ್ದೀವಿ. ಕನ್ನಡ ನಾಡು ನುಡಿಯ ಪರವಾಗಿ ಯಾರು ಹೋರಾಟಗಳು ಮಾಡ್ತಾ ಅವ್ರ ವಿರುದ್ಧವಾಗಿ ರಾಜ್ಯ ಸರ್ಕಾರ ಕ್ರಮ ಕೈಗೊಂಡಿದೆ. ಆ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ K G F T A ನಾರಾಯಣಗೌಡರ ಬಣ ಇವತ್ತು ಕೆಜಿಎಫ್ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ನಾಡಿನ ಪರವಾಗಿ ಘೋಷಣೆಯನ್ನು ಕೂಗಿ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಇದರ ಅರ್ಥ ಏನಂದ್ರೆ ನಾರಾಯಣಗೌಡರನ್ನ ಸರ್ಕಾರ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಒಂದು. ಎರಡನೇದು, ತಾಲೂಕು ದಂಡ ದಂಡಾಧಿಕಾರಿಗಳು ಕೆಜಿಎಫ್ ವ್ಯಾಪ್ತಿಗೆ ಎಷ್ಟು ಜಾಗಗಳು ಬರೋ ತಾವು ಪೊಲೀಸ್ ಸಿಬ್ಬಂದಿ ಜೊತೆ ಹೋಗಿ ಎಲ್ಲಾ ಕಡೆ ನಾಮಫಲಕ್ಕೆ ಮನವಿ ಮಾಡಿ ಇಲ್ಲ ಅದು ದೂರು ದಾಖಲಿಸ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾಡು ಕಚೇರಿಗಳಲ್ಲಿ ತಾಲೂಕು ಕಚೇರಿ ಕನ್ನಡದ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆದ್ರೆ ಒಂದಿಬ್ಬರು ಮಾತ್ರ ತಿಳಿಸ್ತಾ ಇದೆ, ಯಾರಿಗೂ ಮಾಡ್ತಾರ. ಈ ತರ ಕೆಜಿಎಫ್ ಕರ್ನಾಟಕ ರಕ್ಷಣಾ ವೇದಿಕೆ ಇತರೆ ಸಂಘ ಸಂಸ್ಥೆ ಅವ್ರಿಗೂ ತಾವು ತಿಳಿಸ್ಬೇಕು. ಒಬ್ಬರಿಗೆ ಹೇಳಿದ್ರೆ ಅವ್ರು ಯಾರು ಹೇಳೋದಿಲ್ಲ. ಇವತ್ತು ತಿಳಿದಿರ ನಾವು ಬಂದಿದ್ದೀವಿ ನೋವು ಪಟ್ಕೊಂಡು. ಆದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ತಿಳಿಸಬೇಕು. ಮತ್ತೆ ನಾರಾಯಣಗೌಡ ಮೇಲೆ ಹಾಕಿದ ಕ್ರಮವನ್ನು ಸರ್ಕಾರ ವಾಪಸ್ ಪಡಿಬೇಕು, ದೂರು ವಾಪಸ್ ಪಡಿಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರು ಬಣ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ, ಸರ್ಕಾರವನ್ನು ಹೇಳ್ತಾ ಇದ್ದೀವಿ.
ರಾಜ್ಯದಲ್ಲಿ ರಾಜ್ಯಾದ್ಯಂತ ಕನ್ನಡ ಪರ ಹೋರಾಟಗಾರರು ನಿನ್ನೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಂಗಡಿ ಮುಂಗಟ್ಟುಗಳು, ಎಲ್ಲ ಕಂಪನಿಗಳ ಮುಂದ್ಗಡೆ ಕನ್ನಡದಲ್ಲಿ ನಾಮಫಲಕವನ್ನು ಹಾಕಬೇಕು ಅಂತೇಳಿ ಹೋರಾಟವನ್ನ ಮಾಡಿದ್ದಾರೆ. ಇದರ ನೇತೃತ್ವವನ್ನು ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ವಹಿಸಿದ್ರು. ಆದರೆ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ? ಹೋರಾಟ ನಾವ್ ಯಾಕೆ ಮಾಡ್ಬೇಕು, ನಮ್ಮ ಭಾಷೆಗೆ ನಾವೇ ಹೋರಾಟ ಮಾಡ್ಬೇಕಾದಂತ ಪರಿಸ್ಥಿತಿ ಒದಗಿ ಬಂದಿದೆ ಇವಾಗ. ಕರ್ನಾಟಕ ಸರ್ಕಾರದ ನಿರ್ಲಕ್ಷ್ಯ. ಈ ಒಂದು ಕನ್ನಡಿಗರೇ ಕನ್ನಡ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ಬೇಕಾದಂತ ಒಂದು ಪರಿಸ್ಥಿತಿ ಒದಗಿ ಬಂದಿದೆ ಅಂದ್ರೆ ಕರ್ನಾಟಕ ಸರ್ಕಾರ ಯಾವ ದುಸ್ಥಿತಿಗೆ ಬಂದಿದೆ ಅಂತ ಹೇಳ್ಬೇಕು. ಕನ್ನಡ ಪರ ಹೋರಾಟಗಾರರನ್ನ ಜೈಲ್ಗಾಗುವಂತ ಒಂದು ಸಮಸ್ಯೆ ಆಗಿದೆ. ಕನ್ನಡ ಭಾಷೆ ಆಡಳಿತ ಭಾಷೆ ಆದ್ರೂ ಸಹ ಈ ಒಂದು ಈಗಾಗಲೇ ನಾನು ನಿನ್ನೆ ಸಾಯಂಕಾಲ ನ್ಯೂಸಲ್ಲಿ ನೋಡಿದಾಗ ಮಾನ್ಯ ಸಿದ್ದರಾಮಯ್ಯನವರು ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದೇವೆ, ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಶೇಕಡ ಅರವತ್ತು ಪರ್ಸೆಂಟ್ ನಾಮಫಲಕಗಳನ್ನು ಹಾಕ್ಬೇಕು ಅಂತೇಳಿ. ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಏನ್ ಮಾಡ್ತಾ ಇದೆ, ಹೋರಾಟವನ್ನ ಹತ್ತಿಕ್ಕುತ್ತಾ ಇದೆ. ಹೋರಾಟ ಮಾಡಬಾರ್ದು ಯಾರನ್ನು, ಆ ತರ ಮಾಡ್ತಾ ಇದೆ. ಹಾಗಾಗಿ ಈ ಕೂಡಲೇ ಬಂಧಿತರನ್ನ, ಕನ್ನಡ ಪರ ಹೋರಾಟಗಾರರನ್ನ ಈ ಕೂಡಲೇ ಅವರನ್ನ ಬಿಡುಗಡೆ ಮಾಡಬೇಕು ಮತ್ತು ಸುಗ್ರೀವಾಜ್ಞೆಯನ್ನು ಈ ಕೂಡಲೇ ಜಾರಿಗೆ ತಂದು ಪ್ರತಿ ಅಂಗಡಿ ಮುಂಗಟ್ಟುಗಳು ಎಲ್ಲಾ ಕಂಪನಿಗಳ ಮುಂದೆ ಶೇಕಡ ಅರವತ್ತು ಪರ್ಸೆಂಟ್ ಅನ್ನ ಕನ್ನಡ ನಾಮಫಲಕಗಳನ್ನ ರಾಜ್ಯಾದ್ಯಂತ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಅದು ಸಹ ಈಗಾಗಲೇ ನಾವು ಕೆ ಜಿ ಎಫ್ ನಲ್ಲೂ ಸಹ ನಾವು ಗಮನಿಸ್ತಾ ಇದ್ದೀವಿ. ಇಪ್ಪತ್ತು ಪರ್ಸೆಂಟ್ ಕನ್ನಡ, ಎಂಬತ್ತು ಪರ್ಸೆಂಟ್ ಬೇರೆ ಇಂಗ್ಲಿಷ್ನಲ್ಲಿ ಹಾಕಿರ್ತಕ್ಕಂಥದ್ದು, ಬೇರೆ ಭಾಷೆನಲ್ಲಿ ಹಾಕಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ತಾಲೂಕು ಆಡಳಿತ ತಾಲೂಕು ಆಡಳಿತವನ್ನ ಮತ್ತು ಮುನ್ಸಿಪಾಲಿಟಿಯನ್ನ ನಾನು ಈ ದಿನ ಒತ್ತಾಯ ಮಾಡ್ತಾ ಇದ್ದೇನೆ, ಆಗ್ರಹಿಸ್ತಾ ಇದ್ದೇನೆ. ಈ ಕೂಡಲೇ ಕೆಜಿಎಫ್ ನಗರದಲ್ಲಿ ನಾಮಫಲಕಗಳನ್ನ ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಉಗ್ರ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ. ಅದಕ್ಕೆ ತಾಲೂಕು ಆಡಳಿತ ಮತ್ತು ಮುನ್ಸಿಪಾಲಿಟಿಯವರು ನೇರ ಹೊಣೆ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಬಂಧುಗಳೇ, ಈ ಕೂಡಲೇ ಈ ಕೂಡಲೇ ಬಂಧಿತರನ್ನ ಏನು ಕನ್ನಡ ಭಾಷೆಗೆ ಹೋರಾಟ ಮಾಡೋಂಥದ್ದು ತಪ್ಪ? ಈ ರಾಜ್ಯದಲ್ಲಿ ಹೋರಾಟವನ್ನು ಹತ್ತಿಕ್ತಾ ಅಂತ ಕೆಲಸ ಮಾಡ್ತಾ ಇದೆ ಸರ್ಕಾರ. ಈ ಕೂಡಲೇ ಬಂಧಿತರನ್ನ, ನಾರಾಯಣಗೌಡರನ್ನ ಮತ್ತು ಇತರೆ ಐವತ್ತು ಮೂರು ಜನರನ್ನ ಈ ಕೂಡಲೇ ಅವ್ರನ್ನ ಬಿಡುಗಡೆ ಮಾಡ್ಬೇಕಿಲ್ಲ ಅಂದ್ರೆ ರಾಜ್ಯಾದ್ಯಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಕ್ರಾಂತಿ ಆಗುತ್ತೆ ಕನ್ನಡದಲ್ಲಿ, ಈ ಕರ್ನಾಟಕದಲ್ಲಿ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.
ಸೊ ಈ ದಿನ ತಾವೆಲ್ಲ ಏನು ಬಂದು ಒಂದು ತಾಲೂಕು ಆಡಳಿತದ ಆಡಳಿತ ತಾಲೂಕು ಕಚೇರಿ ಮುಂದೆ ಒಂದು ಮನೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಬೇಕಂತ ಬಂದಿದ್ರು. ಒಂದು ಮೂರು ಪಾಯಿಂಟ್ ಬಗ್ಗೆ ನೀವು ಈ ತರ ಇಷ್ಟೊತ್ತು ನನ್ನ ಹತ್ರ ಮನವಿ ಮಾಡಿದ್ದೀರಾ. ಒಂದು ಬಂದು ನಮ್ಮ ಏನು ಕರವೇ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರವ್ರನ್ನ ನಿನ್ನೆ ಏನು ಇಷ್ಟು ಎರಡು ಮೂರು ದಿನದಿಂದ ಆದ ವಿದ್ಯಮಾನಗಳಲ್ಲಿ ಏನು ಅವರನ್ನ ಆ, ಬಂಧಿಸಿದರು, ಅದನ್ನು ಬಿಡುಗಡೆ ಮಾಡುವಂಥದ್ದು ಒಂದು. ಮತ್ತು ನಮ್ಮ ತಾಲೂಕು ಕ ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟಂತೆ ನಗರಸಭೆ ವ್ಯಾಪ್ತಿಯಲ್ಲಿ ಆಗ್ಬೋದು, ಗ್ರಾಮಾಂತರದಲ್ಲಿ ಆಗ್ಬೋದು, ಆ, ಕನ್ನಡದಲ್ಲೇ ನಾಮಫಲಕಗಳು ಇರಬೇಕು ಅಂತ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿದೆ. ಬಟ್ ಅದನ್ನ ನಾವು ಮಾಡಲೇಬೇಕು, ಅದು ನಮ್ಮ ಒಂದು ಜವಾಬ್ದಾರಿ. ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಇದನ್ನ ಒಂದು ಅಭಿಯಾನ ತರ ತಗೊಂತೀನಿ. ನಗರಸಭೆಯವರ ವ್ಯಾಪ್ತಿ, ನಗರಸಭೆ ವ್ಯಾಪ್ತಿಗೆ ಬರೋದು ಮುನ್ಸಿಪಲ್ ಕಮಿಷನರ್ ಮುಖಾಂತರ ಮತ್ತು ಎಲ್ಲೋ ಎಲ್ಲಿ ಗ್ರಾಮಾಂತರ ಬರುತ್ತೋ ಅಲ್ಲಿ ಇ ಒ ಇವ್ರ ಮುಖಾಂತರ ನಾನು ಒಂದು ಅಭಿಯಾನ ತಗೊಂಡ್ಬಿಟ್ಟು ಖಂಡಿತ ನಾನು ಏನು ಈಗ ನಮ್ಮ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ್ಯೋ ಅದೇ ಒಂದು ಕಾನೂನು ರೀತಿಯ ನಾನು ನಾಮಫಲಕಗಳನ್ನ ಕನ್ನಡದಲ್ಲಿರೋ ತರ ಒಂದು ಅಭಿಯಾನವನ್ನು ಮಾಡ್ತೇನೆ. ಮೂರನೇದಾಗಿ ಕುವೆಂಪು ಜಯಂತಿ ದಿನಾಚರಣೆನ ಈ ದಿನ ನಾವು ತಾಲೂಕು ಆಡಳಿತ ವತಿಯಿಂದ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ನಮ್ಮ ತಾಲೂಕು ಆಡಳಿತದಿಂದ ಮಾಡಿದ್ದು. ಖಂಡಿತ ಅದನ್ನ ನಾನು ಒಪ್ಕೋತೀನಿ. ಒಂದು ಚೂರು ನಾವು ಎಲ್ರಿಗೂ ನಮ್ಮ ಏನು ನಮ್ಮ ಕನ್ನಡ ಪರ ಸಂಘಟನೆಗಳಾಗ್ಬೋದು ಎಲ್ರಿಗೂ ಹೇಳ್ಬೇಕಾಗಿದ್ದು ನಮ್ಮ ತಾಲೂಕು ಆಡಳಿತದ ಕರ್ತವ್ಯ ಆಗಿತ್ತು. ಶಾರ್ಟ್ ಪೀರಿಯಡ್ ಅಲ್ಲಿ ಮಾಡೋದು ಒಂಚೂರು ಬ್ಯುಸಿಯಲ್ಲಿ ಇದ್ದಿದ್ರಿಂದ ಖಂಡಿತ ಅದನ್ನು ನಾನು ಅದಕ್ಕೆ ಕ್ಷಮೆ ಯಾಚಿಸ್ತೀನಿ ನಮ್ಮ ಕನ್ನಡ ಸಂಘ ಪರ. ಮುಂದಿನ ದಿನಗಳಲ್ಲಿ ಇದು ಯಾವುದೂ ಈ ಒಂದು ಅವಕಾಶ ಕೊಡದೆ ಎಲ್ಲರನ್ನೂ ಗಣನೆಗೆ ತೆಗೆದುಕೊಂಡು ಎಲ್ಲರನ್ನೂ ಕರೆದುಬಿಟ್ಟು ಎಲ್ಲ ನಮ್ಮ ತಾಲೂಕು ಕನ್ನಡ ಸರ್ಕಾರಿ ಕಚೇರಿಗಳಲ್ಲಿ ಆಗ್ಬೋದು ಅಥವಾ ನಾಡು ಕಚೇರಿಗಳಲ್ಲಿ ಆಗ್ಬೋದು, ಗ್ರಾಮ ಪಂಚಾಯತಿಗಳ ವ್ಯಾಪ್ತಿನಲ್ಲಿ ಆಗ್ಬೋದು, ಎಲ್ಲಾ ಕಡೆನೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಎಲ್ಲಾ ಜಯಂತಿಗಳು ಯಾವ ತರ ಮಾಡ್ತೀವೋ ಆ ತರ ಮಾಡ್ಲಿಕ್ಕೆ ಖಂಡಿತ ನಾನು ಕ್ರಮ ಕೈಗೊಳ್ತೀನಿ ಅಂತ ಇವತ್ತು ನಾನು ಒಂದು.
గోమాన్యం భూమి నేను పదహైదేండ్ల నుంచి చేసుకుంటూ ఉన్నాను. అప్పటి ఇంకా రాలేదు నా పక్కనకి ఎవరు. ఈ మధ్య ఒక సంవత్సరం అప్పుడు సంతోష్ గౌడ్ దగ్గర, ప్రభా గౌడ్ దగ్గర, జైపాల్ గౌడ్ కొనుక్కో ఉన్నాడు ఒక అర్ధ ఎకరా. ఆ అర్ధ ఎకరా కొనుక్కొని ఇంకా పక్కకు మాకు చేరుతుంది, నువ్వు పొజిషన్లో ఇంకా నువ్వు విడిసేయాల అని చెప్పేసి ఇప్పటికి ఐదు సార్లు ఇట్లా కొట్టిండారు. కొట్టి రామాయణం చేసి ఇట్లా పోతారండి. జైపాల్ గౌడు, krishnappa, Padmamma, Bhavani, Sulochanamma, Chandan అంతా బాగా పట్టుకొని కొట్రి.
ಮಕ್ಕಳಲ್ಲಿ ನಾವಿಬ್ಬರು ಮಕ್ಕಳು. ಎನ್ ಜಿ ಉಲ್ಕೋ ಎನ್ ಜಿ ಹುಲ್ಕೂರು ಪೋಸ್ಟು ಜೀಡ್ಮಕ್ನಳ್ಳಿ ಅಂತ ನಮ್ಮದು, ಕ್ಯಾಸಂಬಳ್ಳಿ ಹೋಬಳಿ, ಕೆ ಜಿ ಎಫ್ ತಾಲೂಕು ಅಂತ ಸರ್. ನಾವು ಒಂದು ಎಕರೆ ಇಪ್ಪತ್ತು ಕುಂಟೆ ಇಪ್ಪತ್ತು ವರ್ಷಗಳಿಂದ ನಾವು, ನಮ್ಮ ತಾತ ಅಲ್ಲ, ನಮ್ಮ ಮುತ್ತಾತ ಅಲ್ಲ, ಇಪ್ಪತ್ತು ವರ್ಷಗಳಿಂದ ನಾವೇ ಪೊಸಿಷನಲ್ಲಿ ಇದ್ದೀವಿ ಸರ್. ಈ ಮಧ್ಯೆ ಒಂದು ಎಕರೆ ಇಪ್ಪತ್ತು ಕು ಒಂದು ಅರ್ಧ ಎಕರೆ ಇಸ್ಕೊಂಡ್ಬಿಟ್ಟು M B A Krishnappa, Jaipal Gowdu, member Bhavani, Sulochanamma, Chandan ಇವರೆಲ್ಲ ಸೇರ್ಕೊಂಡ್ಬಿಟ್ಟು ನಾವೆಲ್ಲ ಕೆಲ್ಸಕ್ಕೆ ಹೋಗಿದ್ರೆ ಅಮ್ಮ ಒಬ್ಬಳೇ ಇರೋದು. ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತೀವಿ, ನಾನು ನನ್ನ ತಮ್ಮ. ಯಾವಾಗಲೂ ಒಬ್ಬರೇ ಇದ್ದರೆ ಕೂಡ ಬಂದುಬಿಟ್ಟು ನಿನ್ನೆ ಹುಳುಕಾಯಿ ಹಾಕಿದ್ವಿ ಸರ್. ನಾವು ಬಾವಿ ಹತ್ರ ಹೋಗ್ಬಿಟ್ಟು ಬಂದುಬಿಟ್ಟು ಅಮ್ಮ ಎಲ್ಲ ಎತ್ಕೊಂಡು ಬಂದುಬಿಟ್ಟು ಮನೆ ಹತ್ರ ಹಾಕಿದರೆ, ಇದು ನಮ್ಮದು, ನಮ್ದ್ರಕ್ಕೆ ನೀವೇನಕ್ಕೆ ಬರ್ತೀರಾ ಅಂತ ಹೇಳ್ತಾ ಇದ್ದೀರಾ ಸರ್. ಪೊಸಿಷನಲ್ಲಿ ಇರೋದು ನಾವೇ sir. M L A madam ಹತ್ರ ಒಂದು ಐದು ಸಲ ಹೋಗಿದ್ದೀವಿ. ಸರ್ವೆ ಸ್ಕೆಚ್ಚೆಲ್ಲ ಆಗಿದೆ. ಊರಲ್ಲಿ ಬಂದು ಮಾಜರೆಲ್ಲ ಮಾಡಿದ್ದಾರೆ. ಪೊಸಿಷನ್ ನಿಮ್ಮದೇ ಅಂತ sub inspector Jagadish Reddy sir ಅಂತ ಇರುವಾಗ ಅವಾಗಲೂ ಕೂಡ ನಾವು ಹೋಗಿದ್ದೀವಿ ಸರ್. ಅವಾಗಲೂ ಕೂಡ ಪೊಸಿಷನ್ ನಿಮ್ಮದೇ ಅಂತ ಊರಿಗೆ ಬಂದುಬಿಟ್ಟು ಸ್ಪಾಟ್ ಮಾಜರ್ ಮಾಡಿಬಿಟ್ಟು ನೀವೇ ಇರಬೇಕು ಅಂತ ಹೇಳಿದ್ದಾರೆ. ಅವಾಗಲೂ ಬಂದಿಲ್ಲ ಸರ್. ಸತೀಶ್ ಸರ್ ಬಂದಿದ್ದರು, ಅವಾಗಲೂ ಕೂಡ ಸ್ಪಾಟ್ ಮಾಜರ್ ಮಾಡಿದರು. ಪೊಸಿಷನಲ್ಲಿ ಇರೋದು ನೀವೇ ಅಂತ ಹೇಳಿದರು. ಅದಕ್ಕೆ ಅವಾಗಲಿಂದ ಪೊಸಿಷನ್ ಬಿಟ್ಟಿಲ್ಲ ಸರ್. ನಾವು ಪೊಸಿಷನಲ್ಲೇ ಇದ್ದೀವಿ ಸರ್. ನಮ್ಗೆ ಅದು ಬಿಟ್ಟರೆ ಯಾವುದೂ ಇಲ್ಲ ಸರ್. ನಮ್ಮ ನಮ್ಮಮ್ಮ ಮೇಲೆ ನಮ್ಮ ಮೇಲೆ ಒಂದು ಅರ್ಧ ಎಕರೆ ಕೂಡ ಜಮೀನಿಲ್ಲ. ನಮ್ಮ ಮೇಲೆ ಏನಾದರೂ ಇದ್ದರೆ ಕೂಡ ನಮ್ಗೆ ಬೇಡ ಸರ್. ಸುಮ್ಮ ಸುಮ್ಮನೆ ಬಂದುಬಿಟ್ಟು ನಮ್ಮನ್ನೆಲ್ಲ ಹೊಡಿತಾರೆ.
మా ఇంటి ఆయన చనిపోయి పదహైదేళ్ళు అయ్యాయి సార్.
ಅಮ್ಮ ಒಬ್ಬಳೇ ಇರೋದು. ನಮ್ಮಪ್ಪ ಸತ್ತೋಗ್ಬಿಟ್ಟು ಹತ್ತು ವರ್ಷ ಆಯ್ತು ಸರ್. ನೀವೇನು ನ್ಯಾಯ ಮಾಡಿಕೊಡ್ಬೇಕು ಅಂತ ನಾನು ರೂಪಾ ಮೇಡಮ್ಗೆಲ್ಲ, ಮೇಡಮ್ ಹತ್ರ ಮೂರು ಸಲ ಹೋಗಿದ್ದೀನಿ. ಸತ್ತೋದ್ಮೇಲೆ ನಮ್ಗೆ ಏನಕ್ಕೆ ಮಾಡ್ಕೊಡ್ಬೇಕು ಸರ್? ನಮ್ಮ ಅಮ್ಮನ ಸಾಯಿಸ್ ಮೇಲೆ ನಮ್ಗೇನಕ್ಕೆ ಮಾಡ್ಕೊಡ್ಬೇಕು ಸರ್?
ಎಲ್ಲ ಆತ್ಮೀಯ ವೃತ್ತಿ ಬಂಧುಗಳೇ ಹಾಗೂ ಎಲ್ಲ ಸಾರ್ವಜನಿಕರೇ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳು, ಇವತ್ತೊಂದು ದಿವಸ ವಿಶ್ವ ಮಾನವ ರಾಷ್ಟ್ರ ಕವಿ ಕುವೆಂಪುರವರ ಜನ್ಮದಿನಾಚರಣೆಯನ್ನ ಇಂದು ತಾಲೂಕು ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ.
ಈ ದಿನ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ವಿಶೇಷ ದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯನ್ನ ಮೊದಲನೇ ಬಾರಿಗೆ ತಹಸೀಲ್ದಾರ್ ಶ್ರೀಮತಿ ನಾಗಮಣಿ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಯ ಸಂದರ್ಭದಲ್ಲಿ ಉಪಸ್ಥಿತರಿರುವ ತಹಸೀಲ್ದಾರ್ ಅವರೇ, ಶೇಖರಪ್ಪ ಅವರೇ, ಸಿದ್ದರಾಮಯ್ಯ ಅವರೇ, ಕೃಷ್ಣಮೂರ್ತಿ ಅವರೇ, ನನ್ನ ಅಧ್ಯಕ್ಷರು ಅಶ್ವಥ್ ಅವರೇ ಹಾಗೂ ಎಲ್ಲ ಕನ್ನಡಾಭಿಮಾನಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಬಂಧುಗಳೇ, ರಾಷ್ಟ್ರಕವಿ ಕುವೆಂಪುರವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ತೀರ್ಥಹಳ್ಳಿಯ ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿದಂಥ ಒಂದು ರೈತ ಕುಟುಂಬದಿಂದ ಬಂದಂಥ ಒಬ್ಬ ಮಹಾಪುರುಷ. ಅವರ ಇತಿಹಾಸ ಹೇಳ್ಬೇಕಂದ್ರೆ ಸುಮಾರು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಆಗುತ್ತೆ. ಆದರೆ ಅವರು ನೀಡಿದಂಥ ಕೊಡುಗೆ, ಕನ್ನಡ ಭಾಷೆಗೆ ನೀಡಿದಂಥ ಕೊಡುಗೆಯನ್ನು ನಾವು ಸ್ಮರಿಸ್ಕೊಳ್ಬೇಕಾಗುತ್ತೆ. ಅವರ ಒಂದು ಜೀವಿತ ಅವಧಿಯಲ್ಲಿ ಅನೇಕ ಕಾದಂಬರಿಗಳು, ನಾಟಕಗಳು, ಸಾಹಿತ್ಯಗಳು, ಹಲವಾರು ಹಾಡುಗಳು, ರಾಷ್ಟ್ರ ನಾಡಗೀತೆ, ರೈತ ಗೀತೆ, ಹಲವಾರು ಗೀತೆಗಳನ್ನು ರಚಿಸಿ ಮಹಾಕವಿ ಕುವೆಂಪುರವರು. ಈ ಒಂದು ಹಿನ್ನೆಲೆಯಲ್ಲಿ ನಾವು ನಿಜವಾಗ್ಲೂ ಮೊದಲನೇ ಬಾರಿಗೆ ಇಲ್ಲಿ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ತುಂಬಾ ಹೆಮ್ಮೆ ಅನಿಸ್ತದೆ. ಈ ಒಂದು ನಿಟ್ಟಿನಲ್ಲಿ ಕನ್ನಡ ಭಾಷೆಗೆ ಕರ್ನಾಟಕದಲ್ಲಿ ಮೊದಲನೆಯದಾಗಿ ರಾ- ರಾಜ್ಯದ ಒಂದು ಆಡಭಾಷೆಯಾಗಿದೆ. ಇದಕ್ಕೆ ನಾವು ಒತ್ತನ್ನು ಕೊಡಬೇಕು. ಬೇರೆ ಭಾಷೆಗಳಿಗೆ ಸಹ ನಾವು ಗೌರವವನ್ನು ಕೊಡ್ತೀವಿ, ಆದರೆ ಕನ್ನಡ ಭಾಷೆ ನಮ್ಮ ಭಾಷೆ ಅನ್ನೋದ್ರ ಬಗ್ಗೆ ಜನ ತಿಳ್ಕೊಳ್ಬೇಕು. ಈ ಒಂದು ಸಂದರ್ಭದಲ್ಲಿ ಏನಾಗ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಿಂದ ಬಂದು ಜನ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಅದನ್ನ ಅವರು ವ್ಯಾಪಾರಕ್ಕೆ ಬಂದಿದ್ದಾರೆ, ಕಟ್ಟಡ ನಿರ್ಮಾಣಕ್ಕೆ ಬಂದಿದ್ದಾರೆ, ಬೇರೆ ಬೇರೆ ಕೆಲಸಗಳಲ್ಲಿ ತೊಡ್ಕೊಳ್ತಾ ಇದ್ದಾರೆ, ಅವರ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹೀಗಿರುವಾಗ ಅವರೂ ಸಹ ಕನ್ನಡ ಭಾಷೆಗೆ ಗೌರವವನ್ನ ಕೊಡಬೇಕು. ಕನ್ನಡ ಭಾಷೆಗೆ ಯಾರು ಪರಭಾಷೆಗರು ಗೌರವ ಕೊಡಲ್ಲ. ಕರ್ನಾಟಕವನ್ನ ತೊಲಗಿ ಹೋಗ್ತಾ ಇದೆ. ಕನ್ನಡ ಭಾಷೆ ಕರ್ನಾಟಕದ ಆಡಳಿತ ಭಾಷೆ, ಅದಕ್ಕೆ ಗೌರವವನ್ನು ಕೊಡಬೇಕು. ಅದಕ್ಕೆ ಗೌರವ ಕೊಟ್ಟಿಲ್ಲ, ಮಾತಾಡಿಲ್ಲ ಅಂತಂದ್ರೆ ಯಾಕಿರ್ಬೇಕು ನಮ್ಮ ರಾಜ್ಯದಲ್ಲಿ? ಅವರು ಹೋಗ್ತಾ ಇರ್ಬೇಕು. ಇತ್ತೀಚೆಗೆ ನಡೆದಂತ ಒಂದು, ನಿನ್ನೆ ನಡೆದಂತ ಒಂದು ಹೈದರಾಬಾದ್ ಘಟನೆ, ಕನ್ನಡ ನಾಮಫಲಕಗಳ ಒಂದು ಅಭಿಯಾನ ಏನಿತ್ತು ಕನ್ನಡ ಪರ ಹೋರಾಟಗಾರರು, ಅದ್ರಲ್ಲಿ ನಾವು ನೋಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ರಾಜಧಾನಿ, ಬೆಂಗಳೂರಿನ ರಾಜಧಾನಿ, ಅಲ್ಲೂ ಸಹ ಹಲವಾರು ಈ ಅಂತಾರಾಷ್ಟ್ರೀಯ ಒಂದು ಹೋಟೆಲ್ಗಳಿರ್ಬೋದು, ಬೇರೆ ಸಂಸ್ಥೆಗಳಿರ್ಬೋದು, ಒಂದು ಕಂಪನಿಗಳಿರ್ಬೋದು, ನೋಡಿದ್ರೆ ಕನ್ನಡನೇ ಕಾಣ್ತಾ ಇಲ್ಲ, ಬರೀ ಇಂಗ್ಲೀಷೇ ಕಾಣ್ತಾ ಇದೆ. ಹಾಗಾಗಿ ಆದ್ರೆ ಹೋರಾಟಗಾರರು ಯಾವತ್ತೂ ಕಾನೂನನ್ನ ಕೈಗೆ ತಗೋಬಾರ್ದು. ಹಂಗಂತೇಳಿ ಸರ್ಕಾರ ಸಹ ಮೌನ ವಹಿಸಬಾರ್ದು. ಮೌನವನ್ನ ಮುರಿದು ಈಗಾಗಲೇ ಸಿದ್ದರಾಮಯ್ಯ ಅವರು ರಾತ್ರಿ ನ್ಯೂಸಲ್ಲಿ ನಾವು ಗಮನಿಸಿದಾಗ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ದಾರೆ. ಕಡ್ಡಾಯವಾಗಿ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕಗಳ ಫಲಕಗಳಿರಬೇಕು. ಹಂಗಂತೇಳಿ ನಾವು ಬೇರೆ ಭಾಷೆಗೆ ವಿರೋಧಿಸ್ತಾ ಇಲ್ಲ. ಹಾಗಾಗಿ ಈಗಾಗಲೇ ಕನ್ನಡ ಪರ ಹೋರಾಟಗಾರರನ್ನ ಸುಮಾರು ನಾರಾಯಣಗೌಡರು ಸೇರಿ ಐವತ್ತ ನಾಲ್ಕು ಜನನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಿದ್ದಾರೆ. ಇದು ಖಂಡಿತವಾಗ್ಲೂ ಖಂಡನೀಯವಾದಂತಹ ಒಂದು ಸಂಗತಿ. ಕನ್ನಡ ನಾಮಫಲಕ ಬರೆಯೋದು ಕಡ್ಡಾಯ ಅಂತ ಹೇಳಿದ್ರೆ ಅದನ್ನ ತಪ್ಪು ಅಂತ ಗ್ರಹಿಸಿದ್ರೆ ಹೆಂಗಾಗುತ್ತೆ? ಖಂಡಿತವಾಗ್ಲೂ ನಾನು ಆ ಶಿಸ್ತಿನ ಒಂದು ಇಲಾಖೆ, ಪೊಲೀಸ್ ಇಲಾಖೆ ಏನಿದೆ ಅದನ್ನ ಮಾಡಬಾರ್ದಾಗಿತ್ತು. ಏನು ಕಾನೂನನ್ನ ಕೈಗೆ ನಾವೇನು ಯಾವುದೇ ಬಿಲ್ಡಿಂಗ್ ಧ್ವಂಸ ಮಾಡಿಲ್ಲ, ಏನೂ ಇಲ್ಲ. ನಾಮಫಲಕಗಳನ್ನ ಕನ್ನಡದಲ್ಲಿ ಇರೋದನ್ನ ಬ್ಯಾನರ್ ಅನ್ನ ಹಾಕಿದ್ದಾರೆ ಅಷ್ಟೇ. ಯಾವುದೇ ಲಾಸ್ ಇಲ್ಲ, ಸರ್ಕಾರಕ್ಕೆ ಲಾಸ್ ಇಲ್ಲ, ಯಾವುದೇ ವ್ಯಕ್ತಿಗೆ ಲಾಸ್ ಇಲ್ಲ. ಅಷ್ಟು ಮಾತ್ರಕ್ಕೆ ಕೇಸುಗಳನ್ನ ಹಾಕಿ ಹೋರಾಟಗಾರರನ್ನ ಜೈಲಿಗೆ ಹಾಕೋದು, ಹೋರಾಟವನ್ನ, ಕನ್ನಡ ಪರ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಸರ್ಕಾರ ನಡೀತಾ ಇದೆ. ಇರ್ಲಿ, ಅದಕ್ಕೆ ಸಿದ್ದರಾಮಯ್ಯ ಅವರು ನಿನ್ನೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಇವಾಗಲಾದ್ರೂ ಈ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಸಂತೋಷ ಪಡಬೇಕಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಈ ದಿನ ನಾವು ಕುವೆಂಪುರವರ ಒಂದು ಜನ್ಮ ದಿನಾಚರಣೆ ಆಚರಿಸ್ತಾ, ಇದು ಕಂಪ್ಲೀಟ್ ಕ್ರೆಡಿಟ್ ಅವರಿಗೆ, ನಮ್ಮ ಮೇಡಮ್ ಅವರಿಗೆ ಸಲ್ಲಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾನು ಏನೇನೋ ಮಾತಾಡ್ಬಿಟ್ಟಿದ್ದೀನಿ, ಇರ್ಲಿ, ಅದು ಮಾತಾಡ್ಬೇಕಾದಂಥ ವಿಚಾರನೇ ಮಾತಾಡಿದ್ದೀನಿ. ಆದ್ರೆ ಸರ್ಕಾರಿ ಅಧಿಕಾರಿಗಳ ಮುಂದೆ ಇರ್ಲಿ, ಆದರೂ ಸಹ ನಾವು ಕನ್ನಡಿಗರು ಅನ್ನೋದನ್ನು ಮರೀಬಾರ್ದು. ಎಲ್ಲಾದರೂ ಎಲ್ಲಾದರೂ ಇರು, ಎಂದೆಂದಿಗೂ ನೀ ಕನ್ನಡದವನಾಗಿರುವಂತ ಕುವೆಂಪು ಅವರವರ ಮಾತನ್ನು ಹೇಳ್ತಾ ಜೈ ಕರ್ನಾಟಕ.
ಏನು ವಿಶ್ವಮಾನವ ದಿನಾಚರಣೆ ನಮ್ಮ ಕೆಜಿಎಫ್ ತಾಲೂಕು ಆದ್ಮೇಲೆ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಆಚರಣೆ ಆಗ್ತಾ ಇದೆ, ಅದು ಹೆಮ್ಮೆ ಪಡಬೇಕು. ಈ ವಿಚಾರವನ್ನ ನಾನು ರಾಜ್ಯೋತ್ಸವ ನಮ್ಮ ಕೋಲಾರ ಜಿಲ್ಲಾ ಆಡಳಿತ ಸಭೆ ಕರೆದಾಗ ಪ್ರಸ್ತಾಪ ಮಾಡಿದೆ. ಎಲ್ಲ ತಾಲೂಕಲ್ಲೂ ತಾಲೂಕಿನಲ್ಲೂ ವಿಶ್ವಮಾನವ ದಿನಾಚರಣೆ ಆಗಬೇಕು, ಬೇರೆ ಬೇರೆ ಜಿಲ್ಲಾ ದಿನಾಚರಣೆ ಮಾಡ್ತೀರಿ, ವಿಶ್ವಮಾನವ ದಿನಾಚರಣೆ ಆಗಲೇಬೇಕು ಅನ್ನೋ ಒಂದು ನಮ್ಮ ಮನವಿನ ಜಿಲ್ಲಾಡಳಿತ ಮನ್ನಣೆ ಮಾಡಿ ಏನು ಮೊದ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕೋಲಾರ ತಾಲೂಕು, ನಮ್ಮ ಕೆ ತಾಲೂಕಿನಲ್ಲಿ ಆಗ್ತಾ ಇದೆ. ಅದಕ್ಕೆಲ್ಲರೂ ನಮ್ಮ ಹೆಮ್ಮೆ ಪಡಬೇಕು, ಅವ್ರಿಗೆ ನಾವು ಒಂದು ಧನ್ಯವಾದ ಹೇಳಬೇಕು ಜಿಲ್ಲಾಡಳಿತಕ್ಕೆ. ಮುಂಬರುವ ದಿನಗಳಲ್ಲಿ ಏನು ನಮ್ಮ ತಾಲೂಕು ಆಡಳಿತ ಚಾಲನೆಯಲ್ಲಿದೆ, ಕಟುವಾದ ಕೆಲವು ನಿರ್ಧಾರ ತಗೋಬೇಕಾಗುತ್ತೆ. ಯಾಕಂದರೆ ಬರೀ ಕುವೆಂಪು ಹಾಕ್ಬಿಟ್ಟು ಬಾರದು ಹೋಗ್ತಾರೆ, ಎಲ್ಲಾದರೂ ಎಂತಾದರೂ ಎಂದೆಂದು ಕನ್ನಡಿಗ ನಾವು ಮೊದಲು ಅದು ಮೊದಲೇ ಕವಿವಾಣಿ. ಹಾಗೆಯೇ ವಿಶ್ವಮಾನವ ಗೀತೆಯನ್ನು ರಚನೆ ಮಾಡಿ ವಿಶ್ವಕ್ಕೆ ಕೀರ್ತಿ ತಂದಂಥ ಕುವೆಂಪು ಅವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕುಪ್ಪಳ್ಳಿಯಲ್ಲಿ ಜನಿಸಿ ಜನಿಸಿದರು. ಆನಂತರ ಅವರ ವಿದ್ಯಾಭ್ಯಾಸ ತೀರ್ಥಹಳ್ಳಿ ತಾಲೂಕಲ್ಲಿ ಆಯಿತು. ಆನಂತರ ಓದ್ತಾ ಓದ್ತಾ ಮೈಸೂರಿನಲ್ಲಿ ಅವರು ಕಾಯಮಾಗಿ ನೆಲೆಸಿದರು. ಅಲ್ಲಿಯ ಕುಲಪತಿಗಳಾದರು ಮತ್ತು ಅವರ ರಚನೆ ಮಾಡಿದ ಪ್ರತಿಯೊಂದು ಸಾಹಿತ್ಯ ಕೂಡ ಪ್ರತಿಯೊಬ್ಬರ ಕನ್ನಡಿಗರಿಗೂ ಮಾದರ್ಶಿಯಾಗಿದೆ. ಅಂಥವರ ಒಂದು ನಾವು ಪುಣ್ಯ ಸ್ಮರಣೆಯನ್ನು ಮಾಡೋದು ಮತ್ತು ಅವರ ಜನ್ಮಾಚರಣೆ ಮಾಡೋದು ನಮ್ಮ ಹೆಮ್ಮೆ. ಅದು ಕೆ ಜಿ ಎಫ್ ತಾಲೂಕಲ್ಲಿ ಇನ್ನು ಹೆಚ್ಚೆಚ್ಚು ದೊಡ್ಡ ಪ್ರಮಾಣದಲ್ಲಾಗಲಿ. ನಮ್ಮ ಈಗಾಗಲೇ ರಾಜ್ಯೋತ್ಸವ ಸಭೆಯಲ್ಲಿ ಕೂಡ ನಾವು ಪ್ರಸ್ತಾಪ ಮಾಡಿದ್ವಿ. ಕೆ ಜಿ ಎಫ್ ನಗರದಲ್ಲಿ ಏನು ಪ್ರಮುಖ ಬಸ್ ನಿಲ್ದಾಣ ಇದೆ, ಅದು ಕುವೆಂಪು ಬಸ್ ನಿಲ್ದಾಣ ಆಗಿದೆ. ನಿಲ್ದಾಣದ ಮೇಲೆ ಚಿಕ್ಕದೊಂದು ಪ್ರತಿಮೆ ಇದೆ. ಆ ಪ್ರತಿಮೆ ಪಕ್ಕದಲ್ಲಿ ನಾವು ನಗರಸಭೆ ಮೂಲಕ ದೊಡ್ಡ ಪ್ರಮಾಣದ ಪ್ರತಿಮೆ ಆಗಬೇಕು ಆಗಬಹುದು ನಮ್ಮ ಮನವಿ ತುಂಬ ವರ್ಷದಿಂದ ಇದೆ. ಅದು ಈ ರಾಜ್ಯೋತ್ಸವದಲ್ಲಿ ಕೂಡ ಶಾಸಕರೇ ನಗರಸಭಾ ಪೌರಾಯುಕ್ತರು ಹೇಳಿದ್ರು, ಇದನ್ನ ತಕ್ಷಣದ ಕಾರ್ಯಪ್ರವೃತ್ತರಾಗಿ ಅಂತ. ನಿನ್ನೆ ಕೂಡ ನಾನು ಕಮಿಷನ್ ಮಾತಾಡಿದೆ, ಅವರಂತಾರೆ ಶಾಸಕರಿಗೆ ಸಮಯ ಸಿಕ್ಕಿಲ್ಲ, ಸಿಕ್ಕಾಗ ನಾವು ಭೂಮಿ ಪೂಜೆ ಮಾಡಿ ಅದಕ್ಕೆ ನಾವು ಅಂಕಿತ ಹಾಕ್ತೀವಿ ಅಂತ ಹೇಳ್ತಾರೆ. ಮುಂಬರುವ ದಿನಗಳಲ್ಲಿ ಕುವೆಂಪು ಜನ್ಮಾಚರಣೆನ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ನಗರಸಭೆ ಬಸ್ ನಿಲ್ದಾಣದಲ್ಲೇ ಆಚರಣೆ ಮಾಡಿ ಅನಂತರ ನಾವು ಮುಂದೆ ಇಡೀ ಕೆ ಜಿ ಎಫ್ನಲ್ಲಿ ಕುವೆಂಪು ಒಂದೇನು ವಾಣಿನ ಪ್ರತಿಯೊಂದು ನಮ್ಮ ನಗರಕ್ಕೆ ಹಬ್ಸೋಣ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿದ ನಮ್ಮ ತಹಸೀಲ್ದಾರ್ ಅವರಿಗೂ ಮತ್ತು ನಮ್ಮ ಎಲ್ಲ ಬಂದ ನಿಮ್ಮೆಲ್ಲರಿಗೂ ವಂದಿಸಿದ ಮಾತು ಮುಗಿಸ್ತೀನಿ.